ಅಪ್ ಟು SLCವರೆಗೆ ವ್ಯಾಸಂಗ ಮಾಡಿ SLCಯಲ್ಲಿ 95, 98, 100 ಪರ್ಸೆಂಟೇಜ್ ತೆಗೆದುಕೊಂಡು ಇಲ್ಲಿರ್ತಕ್ಕಂಥ ಮಕ್ಕಳು ಬೇರೆ ಕಡೆ ಹೋಗುವುದನ್ನು, ಅಂದರೆ ಪ್ರತಿಭಾ ಪಲಾಯನವನ್ನು ತಡೆಯೋದಕ್ಕೋಸ್ಕರ ನಮ್ಮ ಡಿಡಿಯು ಶಿಕ್ಷಣ ಸಂಸ್ಥೆ ವತಿಯಿಂದ ವಿಜ್ಞಾನ ಕಾಲೇಜುಗಳನ್ನು ಪ್ರಾರಂಭಿಸಲಾಗಿದ್ದು, ಈ ವಿಜ್ಞಾನ ಕಾಲೇಜು ಕಲಬುರಗಿ ಜಿಲ್ಲೆಯಲ್ಲಿ, ಕಲಬುರಗಿಯಲ್ಲಿ ಮತ್ತು ಸೇಡಂನಲ್ಲಿ, ಯಾದಗಿರಿ ಜಿಲ್ಲೆಯಲ್ಲಿ ಶಹಾಪುರ, ದೋರ್ನಹಳ್ಳಿ, ವಡಗೇರ, ಯಾದಗಿರಿಯಲ್ಲಿ ಪ್ರಾರಂಭಿಸಲಾಗಿದ್ದು, ವಿಶೇಷವಾಗಿ ಇಲ್ಲಿ ಓದ್ತಕ್ಕಂಥ ಮಕ್ಕಳು ಮೆಡಿಕಲ್ ಅಂದರೆ MBBS, IIT ಮತ್ತು ವಿವಿಧ ಕೋರ್ಸ್ಗಳಿಗೆ ಸೇರಬೇಕು ಅನ್ನುವ ಮನೋಭಾವನೆಯಿಂದ ಅತಿ ಹೆಚ್ಚು ಹಣ ನೀಡಿ ಬೇರೆ ಬೇರೆ ಕಾಲೇಜಿಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಪ್ರವೇಶ ಪಡೆದುಕೊಳ್ಳೋಕ್ಕೆ ಹೋಗ್ತಾ ಇದ್ದಾರೆ. ಅದನ್ನು ತಡೆಯೋದಕ್ಕೋಸ್ಕರ ಇಲ್ಲಿನೇ ನಾವು ಆ ಮಕ್ಕಳಿಗೆ ಪಠ್ಯಕ್ರಮದ ಜೊತೆಗೆ, ಅಂದರೆ ವಿಜ್ಞಾನ ವಿಷಯದ ಪಠ್ಯಕ್ರಮದ ಜೊತೆಗೆ ನೀಟು ಪ್ರತ್ಯೇಕ ತರಗತಿ, ಪರ್ಟಿಕ್ಯುಲರ್ MBBS ಸೇರ್ಪಡೆ ಆಗೋ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ತರಗತಿ ಮತ್ತು IIT, AEEE ಅವರಿಗೆ ಸೇರ್ಪಡೆ ಆಗ್ತಕ್ಕಂಥವ್ರಿಗೆ ಸಪ್ರೇಟು, CET ಅವರಿಗೆ ಸಪ್ರೇಟ್, ಈ ಥರ ಬ್ಯಾಚ್ಗಳನ್ನು ಮಾಡಿ ಇಲ್ಲೇ ನಮ್ಮ ಸಂಸ್ಥೆಯಲ್ಲಿನೇ ತರಬೇತಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗುತ್ತಿದ್ದು, ಬೇರೆ ಕಡೆ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು, ಲ್ಯಾಬ್ ಆಗಿರ್ಬೋದು, ಮಕ್ಕಳಿಗೆ ಕ್ರೀಡೆಗಳ ವ್ಯವಸ್ಥೆ ಆಗಿರ್ಬೋದು, ವಸತಿ ನಿಲಯದ ವ್ಯವಸ್ಥೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸತಿ ನಿಲಯದ ವ್ಯವಸ್ಥೆ ಆಗಿರ್ಬೋದು, ಬಸ್ಸಿನ ಸೌಕರ್ಯಗಳಾಗಿರ್ಬೋದು, ಇದೆಲ್ಲನೂ ಒದಗಿಸೋದ್ರ ಜೊತೆಗೇ 2025-26ನೇ ಸಾಲಿನ ಶಾಪೂರ್ ಕಾಲೇಜಿನಲ್ಲಿ, ಯಾಕಂದರೆ ಶಾಪೂರ್ ಕಾಲೇಜಿನಲ್ಲಿ ಅತಿಯಾದ ಬೇಡಿಕೆ ಇದೆ ಶಾಪೂರ್ನಲ್ಲಿ, ಶಾಪೂರ್ ಕಾಲೇಜಿನಲ್ಲಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ಕಾಲೇಜುಗಳನ್ನು ಪ್ರಾರಂಭಿಸಲಾಗಿದೆ. ಪ್ರತ್ಯೇಕ ಕಾಲೇಜು, ವಿಜ್ಞಾನ ಕಾಲೇಜು, ವಿದ್ಯಾರ್ಥಿಗಳಿಗೆ ಸಪ್ರೇಟು, ವಿದ್ಯಾರ್ಥಿನಿಯರಿಗೆ ಸಪ್ರೇಟ್, ಪ್ರತ್ಯೇಕ ಕಾಲೇಜನ್ನು ಪ್ರಾರಂಭಿಸಲಾಗುತ್ತಿದ್ದು, ವಿಶೇಷವಾಗಿ ಬಡತನದಲ್ಲಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿಗಳು, ಅವರಿಗೆ SLCಯಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಮಾಡಿರ್ತಾರೆ, ಓದ್ಲಿಕ್ಕೆ ಸೈನ್ಸ್ ಓದ್ಲಿಕ್ಕೆ ಆಗಂಗಿಲ್ಲ, ಈ ಬೇರೆ ಕಡೆ ಸರ್ಕಾರಿ ಪ್ರವೇಶ, ಸರ್ಕಾರಿ ಶಾಲೆ ಕಾಲೇಜಿನಲ್ಲಿ ಪ್ರವೇಶ ಪಡೆದುಕೊಳ್ಬೋದು, ಸಿಬ್ಬಂದಿ ತೊಂದರೆ ಅಥವಾ ಸೌಕರ್ಯಗಳ ತೊಂದರೆ ಇರ್ಬೋದು, ಅಥವಾ ಎಲ್ಲ ವ್ಯವಸ್ಥೆ ಇದ್ದಾಗಿಯೂ ಕೂಡ ಕೆಲವು ಮಕ್ಕಳಿಗೆ ಓದಲಿಕ್ಕೆ ಅವಕಾಶ ಸಿಗೋದಿಲ್ಲ. ಅದಕ್ಕಾಗಿ ನಮ್ಮ ಸಂಸ್ಥೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಾಲೇಜುಗಳಲ್ಲಿ, ಅಂದರೆ ಕಲಬುರಗಿ ಆಗಿರ್ಬೋದು, ಸೇಡಂ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಶಾಪುರ ಆಗಿರ್ಬೋದು, ದೋರ್ನಹಳ್ಳಿ ಆಗಿರ್ಬೋದು ಮತ್ತು ವಡಗೇರ ಆಗಿರ್ಬೋದು, ಎಲ್ಲ ಸಂಸ್ಥೆಯಲ್ಲಿ ಪ್ರತಿ ತರಗತಿಗೆ 10 ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ, ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ನಡೆಸಿ, ಆ ವಿದ್ಯಾರ್ಥಿಗಳ ಎಸ್ಎಲ್ಸಿಯಲ್ಲಿ ಪಡೆದ ಅಂಕಗಳು ಮತ್ತು ಸಿಇಟಿಯಲ್ಲಿ ಪಡೆದ ಅಂಕಗಳನ್ನು ಕ್ರೋಢೀಕರಿಸಿ, ಮೆರಿಟ್ ಆಧಾರಿತ ಲೀಸ್ಟನ್ನು ತಯಾರುಪಡಿಸಿ, ಆ ವಿದ್ಯಾರ್ಥಿಗಳಿಗೆ ಪ್ರವೇಶ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡುವ ಸಲುವಾಗಿ ಪ್ರವೇಶ ಪರೀಕ್ಷೆಗಳನ್ನು ದಿನಾಂಕ 16-2-2025ರಂದು ಬೆಳಗ್ಗೆ 10:30ರಿಂದ 12:10ರವರೆಗೆ ಪ್ರವೇಶ ಪರೀಕ್ಷೆ ನಡೆಸಲಾಗುತ್ತಿದೆ. ಪರೀಕ್ಷೆದ ವಿಷಯಗಳು ಎಸ್ಎಲ್ಸಿ ಮಟ್ಟದ ಪಠ್ಯಕ್ರಮ, ಅಂದರೆ ಅಲ್ಲಿರ್ತಕ್ಕಂಥ ಇಂಗ್ಲೀಷು, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಗಣಿತಶಾಸ್ತ್ರದ 90 ಅಂಕದ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಲಾಗ್ತದ್ದು. ಅದನ್ನು ಬೆಳಗ್ಗೆ 10ರಿಂದ 12ರವರೆಗೆ ಪರೀಕ್ಷೆಯನ್ನು ನಡೆಸಿ, ಆ ಪರೀಕ್ಷೆ ಮುಗಿದುಕೊಂಡ ನಂತರ ಮೆರಿಟ್ ಪಟ್ಟಿಯನ್ನು ಪ್ರಕಟಿಸಲಾಗುವುದು. ಅದೇ ಥರ ಎಸ್ಎಲ್ಸಿಯಲ್ಲಿ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಆ ಅಂಕ ಮತ್ತು ಮೆರಿಟ್ ಅಂಕಗಳು ಎಲ್ಲನೂ 307517. ನೆಕ್ಸ್ಟ್ ಇನ್ನೊಂದು, ಯಾಕಂದರೆ ಆರು ಕಾಲೇಜ್ ಇರೋದ್ರಿಂದ ಬೇರೆ ಬೇರೆ ಕಾಲೇಜಿಗೆ ಸಂಪರ್ಕ ಮಾಡಲಿಕ್ಕೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಕೊಡ್ತಾ ಇದ್ದೀವಿ. 9632555670. ಈ ಥರ.
ಎಕ್ಸಾಮ್ ಸೆಂಟ್ರ್ ಎಲ್ಲಿ? ಎಲ್ಲ ಕಾಲೇಜ್, ಅದೇ ಎಲ್ಲ ಕಾಲೇಜ್ನಾಗ ಮಾಡ್ತೀರಿ, ಒಂದೇ ಕಡೆ?
ಎಲ್ಲ ಕಡೆ.
ಅವೆಲ್ಲ ಕಾಲೇಜ್ನಾಗೂ ಅವತ್ತೇ ಎಟ್ ಎ ಟೈಮ್ ನಡೀತದೆ.
ಟೈಮ್.